ಅವೈಜ್ಞಾನಿಕವಾಗಿ ಬಸ್ ಪ್ರಯಾಣದರವನ್ನು 15%ರಷ್ಟು ಏರಿಕೆ ಮಾಡಿರುವುದನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಹಾವೇರಿ ಹೊಸಮನೆ ಸಿದ್ದಪ್ಪ ವೃತ್ತದಲ್ಲಿ ಹಾವೇರಿಯ ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ವಾಹನಕ್ಕೆ ಹಗ್ಗ ಕಟ್ಟಿ ಎಳೆಯುವ ಮೂಲಕ ವಿಶಿಷ್ಟವಾಗಿ ಪ್ರತಿಭಟನೆ ನಡೆಸಲಾಯಿತು. ಹೌದು, ರಾಜ್ಯ ಮಾಧ್ಯಮ ವಕ್ತಾರ್ ಮಹೇಶ್ ಗೌಡ್ರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ರಾಜ್ಯ ಸರ್ಕಾರ ಬಂದ 19 ತಿಂಗಳಲ್ಲಿ ರೈತಾಪಿ ವರ್ಗವು ಸಾವಿನ ಸಂಕೋಲೆಗೆ ಸಿಲುಕಿದೆ. ರಾಜ್ಯ ಸರ್ಕಾರವು ಹಾಲಿನ ಬೆಲೆ, ಸಾರಾಯಿ ಬೆಲೆ, ವಿದ್ಯುತ್ ಬೆಲೆ, ಈಗ ಬಸ್ಸಿನ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಹೀಗೆ ಹಲವು ವಸ್ತುಗಳ ಬೆಲೆಯನ್ನ ಏರಿಸಿ ತಮ್ಮ ಗ್ಯಾರಂಟಿ ಯೋಜನೆಗಳನ್ನ ಪೂರ್ಣಗೊಳಿಸಲಾಗ್ತಿದೆ. ಹಾಗೂ ಈ ಸರ್ಕಾರ ರೈತ ವಿರೋಧಿ ಸರ್ಕಾರವಾಗಿದ್ದು ರೈತರ ಆತ್ಮಹತ್ಯೆಗಳಿಗೆ ಕಾರಣವಾಗ್ತದೆ. ಹಾಗೂ ಮುಂಬರುವ ಚುನಾವಣೆಗಳಲ್ಲಿ ಹಾವೇರಿ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನ ನಾವು ಗೆದ್ದೆ ಗೆಲ್ತೇವಂತ ಎಚ್ಚರಿಕೆಯನ್ನ ನೀಡಿದ್ರು. ರಾಜ್ಯದಲ್ಲಿ 2.25 ಲಕ್ಷ ಕೋಟಿ ಆದಾಯ ಬಂದಿದ್ದು ಯಾವ ರೀತಿ ಬಳಸಲಾಗಿದೆ ಎಂದು ಪ್ರಶ್ನಿಸಿದರು. ಈ ಆದಾಯದ ಜೊತೆ ಬೆಲೆ ಏರಿಕೆ ಮಾಡಿ ಸರ್ಕಾರವು ಭ್ರಷ್ಟಾಚಾರವೆಸಗುತ್ತಿದೆ. ಈ ಕೂಡಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕಂತ ಒತ್ತಾಯಿಸಿದರು. ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮಂಜುನಾಥ್ ಗೌಡ್ ಶಿವಣ್ಣವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಜನಸಾಮಾನ್ಯರ ಮೇಲೆ ದರದ ಹೆಚ್ಚಳದ ಹೊರೆ ಹೊರಿಸಿದೆ. ಹಾಗೂ ರೈತರಿಗಾಗಿ ಬೋರ್ವೆಲ್ ಹಾಕಿಸುವುದಕ್ಕಾಗಿ HD Kumaraswamy ಅವರ ಸರ್ಕಾರ 20,000 ರುಗಳನ್ನ ತೆಗೆದುಕೊಂಡು ಬೋರ್ವೆಲ್ ಕೊರೆಸಿಕೊಡುವ ವ್ಯವಸ್ಥೆ ಇತ್ತು. ಆದರೆ ಈಗ ಭ್ರಷ್ಟಾಚಾರ ಸರ್ಕಾರದಿಂದ 3 ಲಕ್ಷ ಕೊಟ್ಟರೆ ಮಾತ್ರ ಆ ಸೌಲಭ್ಯ ದೊರೆಯುತ್ತದೆ. ಸುಭದ್ರವಾಗಿದ್ದ ಕರ್ನಾಟಕದ ಆರ್ಥಿಕತೆಯನ್ನು ಹದಗೆಡಿಸಿರುವ ರಾಜ್ಯ ಸರ್ಕಾರ ಸಾರಿಗೆ ಪ್ರಯಾಣ ದರವನ್ನ 15%ರಷ್ಟು ಹೆಚ್ಚಳ ಮಾಡಿ ಈಗ ಜನಸಾಮಾನ್ಯರ ಮೇಲೆ ಅನಗತ್ಯವಾಗಿ ಬೆಲೆ ಏರಿಕೆ ಮಾಡಿ ಬರೆ ಹಾಕ್ತಿದೆ. ಹಾಗೂ ಗ್ಯಾರಂಟಿ ಯೋಜನೆಗಳಿಂದ ಸಾರಿಗೆ ಸಂಸ್ಥೆ ದಿವಾಳಿಯಾಗಿದ್ದು, ರಾಜ್ಯ ಸರ್ಕಾರ ಸಾರಿಗೆ ಸಂಸ್ಥೆಗೆ 2,000 ಕೋಟಿ ಸಾಲ ಪಡೆಯಲು ಸಚಿವ ಸಂಪುಟವು ಸಹ ಅನುಮೋದನೆ ನೀಡಿದ್ದು, ಹಾಗೂ ಪುರುಷ ಪ್ರಯಾಣಿಕರಿಂದ ದರ ಹೆಚ್ಚಿಸಿ ಹಣ ವಸೂಲಿ ಮಾಡಲಾಗ್ತಿದೆ. ರಾಜ್ಯ ಸರ್ಕಾರದ ರೈತ ವಿರೋಧಿಯಾಗಿದ್ದು ಬಡವರ ವಿರೋಧಿ ಕ್ರಮವಾಗಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಬಸ್ ಪ್ರಯಾಣ ದರವನ್ನು ಹಿಂಪಡೆಯಬೇಕೆಂದು ಆಗ್ರಹಿಸುತ್ತೇವೆ ಎಂದು ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಗೌಡ್ ಶಿವಣ್ಣವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಮಾಧ್ಯಮ ವಕ್ತಾರ ಮಹೇಶ್ ಗೌಡ, ಜಿಲ್ಲಾಧ್ಯಕ್ಷ ಮಂಜುನಾಥ್ ಗೌಡ್ ಶಿವಣ್ಣವರ್, ಜಿಲ್ಲಾ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ವಿಠಲ್ ಸುಣಗಾರ್, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ಮೌನೇಶಣ್ಣ ಮಾನವಾಚಾರಿ, ಹಾವೇರಿ ತಾಲೂಕಾ ಅಧ್ಯಕ್ಷ ರವೀಂದ್ರ ಕುಮಾರ್ ಎಂ ಅಂಗಡಿ, ರಾಣೆಬೆನ್ನೂರು ತಾಲೂಕು ಅಧ್ಯಕ್ಷ ಚಂದ್ರಗೌಡ ಬರಂಗೌಡ್ರ ಹಾಗೂ ರಾಣೆಬೆನ್ನೂರು ನಗರ ಘಟಕದ ಅಧ್ಯಕ್ಷ ರಮೇಶ್ ಮಾಕ್ನೂರ್ ಸೇರಿದಂತೆ ಹಾನಗಲ್ ತಾಲೂಕಾ ಅಧ್ಯಕ್ಷ RB Patil, Savanur taluka ಅಧ್ಯಕ್ಷ ಮೊಬಿನ್ ಸಾಬ್ ಅಣಗಿ, ಶಿಗ್ಗಾಂವ್ ತಾಲೂಕಾ ಅಧ್ಯಕ್ಷ ಈರಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. NKSTV4 bureau report, Haveri.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಸ್ ದರ ಏರಿಕೆ ಮಾಡಿದ್ದನ್ನು ಖಂಡಿಸಿ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ವಿನೂತನವಾಗಿ ನಮ್ಮ ಕಾರಿಗೆ ಹಗ್ಗ ಕಟ್ಟಿ ಎಳೆದ್ರ ಮುಖಾಂತರ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವತ್ತು ಬಸ್ ದರಕ್ಕೆ 15% ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತು ಗಂಡು ಮಕ್ಕಳಿಗೆ 15% ಹೆಚ್ಚಿಗೆ ಮಾಡಿ ಆ ಹಣವನ್ನು ಮಹಿಳೆಯರಿಗೆ ಕೊಡುವಂತ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಹೀಗಾಗಿ ಅದನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಪ್ರತಿಯೊಂದು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪ ಸರ್ಕಾರ ಇದ್ದಾಗ ರೈತರಿಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ರು. ಮತ್ತು 20,000 ರೂಪಾಯಿ ಹಣವನ್ನು ಕಟ್ಟಿದ್ರೆ ನಮ್ಮ ಬೋರ್ವೆಲ್ ಕೊರೆಸುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇತ್ತು, ಹಿಂದಿನ ಸರ್ಕಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸುಮಾರು 3 ಲಕ್ಷ ಕೊಟ್ಟ ಮೇಲೆ ಇವತ್ತು ಹಣವನ್ನು ಕೊಟ್ಟರೆ ಮಾತ್ರ ಬೋರ್ವೆಲ್ ಕೊರೆಸುವ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇಂಥ ಹಲವಾರು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಕಾಂಗ್ರೆಸ್ ಪಕ್ಷ ಬಂದಿದೆ. ಹೀಗಾಗಿ ಇವತ್ತು ವಿನೂತನವಾಗಿ ನಾವು ಪ್ರತಿಭಟನೆ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬುಡ ಸಮೇತ ಕಿತ್ತಿಗೆಬೇಕಂತೇಳಿ ಇವತ್ತು ಪ್ರತಿಭಟನೆ ಮಾಡಿದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರಿಗೆ ಹಾವೇರಿ ತಾಲೂಕಲ್ಲಿ ಹೊಸದಾಗಿ ತಾಲೂಕು ಹೊಸದಾಗಿ ಆಗ್ಯಾರ. ಆಮೇಲೆ ರಾಜ್ಯ ಮಾಧ್ಯಮ ಆಗ್ತಾರೆ. ನೀ ಮಾತ್ರ.
ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಸರ್ಕಾರ ಬಂದ ಮೇಲೆ 19 ತಿಂಗಳಾದ್ಮೇಲೆ ಇವತ್ತು ರೈತಾಪಿ ವರ್ಗ ಇಡೀ ರಾಜ್ಯದಲ್ಲಿ ಸಾವಿನ ಸಂಕೋಲೆಗೆ ಕೊರಳನ್ನ ಒಡ್ಡಿದೆ. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳ ಮುಖಾಂತರವಾಗಿ ರಾಜ್ಯವನ್ನ ಏನಿವತ್ತು ಅನ್ಯಾಯದ ಕೂಪಕ್ಕೆ ತಳ್ಳಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಜೋಬಿಂದ ಕಿತ್ತು ಕಿತ್ತು ಕೊಟ್ಟು ಇಡೀ ಸಂಪೂರ್ಣವಾದಂತ ಕುಟುಂಬವನ್ನು ಸರ್ವನಾಶ ಮಾಡಿದೆ ಸಿದ್ದರಾಮಯ್ಯ ಸರ್ಕಾರ. ಸರಾಯಿ ಜಾಸ್ತಿ ಮಾಡ್ತು, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರು, ಹಾಲಿನ ಬಿಲ್ ಏರಿಕೆ ಜಾಸ್ತಿ ಮಾಡಿದ್ರು, ರಾಜ್ಯದಲ್ಲಿರುವಂತ ಒಳ್ಳೊಳ್ಳೆ ಜಮೀನುಗಳನ್ನ ಹೊಡ್ಕೊಂಡ್ರು. ಬರೀ ಭ್ರಷ್ಟರು, ರೈತರ ಸಾವು, ಬಾಣಂತಿಯರ ಸಾವು, ಎಲ್ಲಿ ನೋಡಿದ್ರು ಆಸ್ಪತ್ರೆಗಳಲ್ಲಿ ಇದ್ದಂತ ಸಣ್ಣ ಸಣ್ಣ ಚೀಟಿಗಳಿಗಿದ್ದಂತ ರೇಟ್ ಜಾಸ್ತಿ ಮಾಡಿದ್ರು. ಸಿದ್ದರಾಮಯ್ಯ ಯಾಕಪ್ಪ ನೀನು ಬಂದಿದ್ದೀಯ ಈ ಒಂದು ನಾಡಿಗೆ, ಅದಕ್ಕೋಸ್ಕರ ನಿನ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಮಾನ ಮರ್ಯಾದೆ ಇದ್ರೆ ನಿನ್ಗೆ ರಾಜೀನಾಮೆ ಕೊಟ್ಟು ಸರ್ಕಾರವನ್ನ ಡಿಸಾಲ್ವ್ ಮಾಡಿ ಹೋಗು. ಯಾವ್ದಕ್ಕೂ ಬಿಜೆಪಿ ಮಾಡಿದ್ರು ನಾವು ಮಾಡಿದೀವಿ, ತಮಿಳುನಾಡಲ್ಲಿ ಹಂಗಿದೆ, ಆಂಧ್ರದಲ್ಲಿ ಹಿಂಗಿದೆ. ಹಾಗಾದ್ರೆ ನಿಮ್ಗೆ ತಾಕತ್ತಿದ್ರೆ ಗೋವಾದಲ್ಲಿ ಎಣ್ಣೆ ಚೀಪ್ ಅಂಡ್ ಬೆಸ್ಟ್ ನೀವು ಮಾಡ್ತೀರಾ ಕರ್ನಾಟಕದಲ್ಲಿ? ಇವತ್ತು ರಾಜ್ಯದಲ್ಲಿ ಕೇವಲ ಒಂದೇ ಒಂದಲ್ಲ 2.25 ಲಕ್ಷ ಕೋಟಿ ರೂಪಾಯಿ ಆದಾಯ ಬಂದಿದೆ. ಯಾರ ಮನೆ ಕೊಟ್ರಿ? ಸೋನಿಯಾ ಗಾಂಧಿ ಮನೆ ಕೊಟ್ರ, ರಾಹುಲ್ ಗಾಂಧಿ ಕೊಟ್ರ, DK Shivakumar ನೀನ್ ತಿಂದ್ಯಾ, ಸಿದ್ದರಾಮಯ್ಯ ತಿಂದ್ಯಾ? ಇವತ್ತು ಪ್ರಿಯಾಂಕ ಖರ್ಗೆ ಮಾನ ಮರ್ಯಾದೆ ನಿಮ್ಗೆಲ್ಲ. ಅದಕ್ಕೋಸ್ಕರ ಇವತ್ತು ಹೊಸದಾಗಿ ಹೋರಾಟವನ್ನ ಸ್ಟಾರ್ಟ್ ಮಾಡಿದೀವಿ. ಇದೇ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಮುಂದಿನ ಬಾರಿ ಏನ್ ಚುನಾವಣೆ ಅತಿ ಶೀಘ್ರದಲ್ಲಿ ಬರುತ್ತೆ, ಇಡೀ ಜಿಲ್ಲೆಯಲ್ಲಿರುವಂತ ಎಲ್ಲಾ ಕ್ಷೇತ್ರಗಳನ್ನ ನಾವು ಗೆದ್ದೇ ಗೆಲ್ತೀವಿ. ಸಿದ್ದರಾಮಣ್ಣ, ನಿಮ್ಮ ಸರ್ಕಾರವನ್ನ ಅತ್ಯಂತ ಕೀಳಾಗಿ ನಡುಬೀದಿಯಲ್ಲಿ ಬಟ್ಟೆ ಕಳೆದು ಒಡೆಯುವಷ್ಟು ನಿಮ್ಮ ಸರ್ಕಾರಕ್ಕೆ ರೈತರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹುಷಾರ್ ಸಿದ್ದರಾಮಣ್ಣ, ಇನ್ನೊಂದು ವಾರದಲ್ಲಿ ಬಸ್ ಚಾರ್ಜ್ ಅನ್ನ ಏನ್ ಹೆಚ್ಚು ಮಾಡಿದ್ರೆ ಕಡಿಮೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಜೊತೆಗೆ ಕುಮಾರಣ್ಣನವರ ಪಡೆ ಇವತ್ತು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ ಜೈ.
ಸಿದ್ದರಾಮಯ್ಯರಿಗೆ, ಡಿ.ಕೆ. ಶಿವಕುಮಾರ್ಗೆ, ಸಾರಿಗೆ ಮಂತ್ರಿಗೆ, ಪ್ರಿಯಾಂಕ ಖರ್ಗೆಗೆ, ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅನ್ಯಾಯ ಅನ್ಯಾಯ. ಕಾಂಗ್ರೆಸ್ ಸರ್ಕಾರಕ್ಕೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ.